ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅನ್ಕೊಳ್ತೇನೆ. ಎರಡು ದಿವಸ ಆಯಿತು ವ್ಲಾಗ್ ಹಾಕದೆ. ಒಂದು ದಿವಸ ತಪ್ಪಿದ್ರೆ ಹಾಗೆ ಆಯ್ತಾ, ಮತ್ತೆ ಇವತ್ತು ಬೇಡ ಇನ್ನು ನಾಳೆ ಮಾಡುವ ಹಾಗೆ ದಿನಗಳು ಹೋಗ್ತದೆ. ಮತ್ತೆ ಮಾಮೂಲಿ ದಿನಗಳು ಸಾಗುವಾಗ ಎಂತ ಹೊಸದಾಗಿ ಕೊಡುದು ಅಂತ ನನಗೆ ಕೂಡ ಕಾಣ್ತದೆ. ಇರ್ಲಿ, ಇವತ್ತು ಮತ್ತೆ ಅಡುಗೆ ಮನೆಯಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೇನೆ. ಲಾಸ್ಟ್ ವ್ಲಾಗ್ ಕೂಡ ಅಡುಗೆ ಮನೆಯಿಂದಲೇ ಆಗಿತ್ತು. ಏನಪ್ಪಾ ಅಂತ ಹೇಳಿದ್ರೆ ಅದೇ ಕುನಾಫಾ ಪಿಸ್ತಾಶಿಯೋ ಚಾಕ್ಲೇಟ್ ಮಾಡಿದ್ದೆ. ಆದ್ರೆ ಇವತ್ತು ನಮ್ಮ ಟ್ರೆಡಿಷನಲ್ ತಿಂಡಿಯೊಂದಿಗೆ ಬಂದಿದ್ದೇನೆ. ಏನಪ್ಪಾ ಅಂತ ಕೇಳಿದ್ರೆ ಚಕ್ಕುಲಿ. ಚಕ್ಕುಲಿ ಆಗ್ತಾ ಉಂಟು ಇವತ್ತು ನಮ್ಮ ಅಡುಗೆ ಮನೆಯಲ್ಲಿ. ಅತ್ತೆ ಮಾಡಿದ್ದಾಯ್ತಾ, ನಾನು ಏನಿದ್ರು ಪರಿಕರ್ಮಿ ಕೆಲಸ ಅಷ್ಟೇ ಅತ್ತೆಗೆ. ಆ, ಇಲ್ಲಿ ಉಂಟು ನೋಡಿ ಹಿಟ್ಟು, ತೋರಿಸ್ತೇನೆ. ಉದ್ದಿನ ಹುಡಿ ಹಾಗೆ ಅಕ್ಕಿ ಹಾಕಿ ಮಾಡಿದಂತಹ ಚಕ್ಕುಲಿಯ ಹಿಟ್ಟಾಯ್ತಾ ಇದು. ಎಷ್ಟು ಪ್ರಮಾಣದಲ್ಲೆಲ್ಲ ಹಾಕಿದ್ದು ಅತ್ತೆ?
ಅಕ್ಕಿ ಹುಡಿ ಒಂದು ಕೆ ಜಿಗೆ ಅರ್ಧ ಕೆ ಜಿ ಉದ್ದಿನ ಹುಡಿ,
ಹಾ, ಆ ಪ್ರಮಾಣದಲ್ಲಿ ನಾವು ಹಾಕಿದ್ದು.
ಮತ್ತೆ ಸ್ವಲ್ಪ ಬೆಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು, ಎಳ್ಳು.
ಹ್ಮ್ ಲೋ ಹಾ ಅದೆಲ್ಲ ಹಾಕಿದ್ದಾರೆ. ಬೆಣ್ಣೆ ಸಾಧಾರಣ ನಾವು ನೂರೈವತ್ತು ಗ್ರಾಮಿಂದ ಇನ್ನೂರು ಗ್ರಾಮ್ವರೆಗೆ ಹಾಕಿಕೊಂಡಿದ್ದೇವೆ ಆಯ್ತಾ. ಹಿಟ್ಟು ಭಾರಿ ಮೃದು ಬಂದಿದೆ ನೋಡಿ, ಭಾರಿ ಮೃದು ಬಂದಿದೆ ಆಯ್ತಾ. ನಾವು ಚಕ್ಕುಲಿ ಅಂತಲೇ ಮಾಡ್ತಾ ಇಲ್ಲ, ಸುತ್ತಿ ಸುತ್ತಿ ಮಾಡ್ತಾ ಇಲ್ಲ. ನಾನು ಒಂದು ಸಲ ಚಕ್ಕುಲಿ ಈ ಥರ ತಿರುಗಿಸಿಕೊಳ್ಳುವುದು, ಒಂದು ಸಲಕ್ಕೆ ಅದಾಗುವಾಗ ಅತ್ತೆ ಈ ಥರ ಒಮ್ಮೆ ಮುರುಕು ಬಿಡುದಾಯ್ತಾ. ಸೊ ಹಾಗಾಗಿ ಚಕ್ಕುಲಿ ಮತ್ತು ಮುರುಕು ಎರಡು ಕೂಡ ಆಗ್ತಾ ಉಂಟು. ನಾನಿಲ್ಲಿ ಅದಕ್ಕೆ ನಾನಿಲ್ಲಿ ಚಕ್ಕುಲಿ ಒತ್ತಿಕೊಳ್ಳೋದಾಯ್ತಾ ಇಲ್ಲಿ. ನೆಕ್ಸ್ಟ್ ಇನ್ನೊಂದು ಚಕ್ಕುಲಿ ಒತ್ತುವ ಮುಟ್ಟು ಅಂತ ಕರೆಯೋದು ನಾವಿದನ್ನು. ಇದರಲ್ಲಿ ಅತ್ತೆ ಇಲ್ಲಿ ಮುರುಕು ಮಾಡುದು, ಆ ಥರ ಮಾಡ್ತಾ ಇದ್ದೇವೆ. ಹಾಗಾಗಿ ಚಕ್ಕುಲಿಗೆ ಚಕ್ಕುಲಿಯೂ ಆಯಿತು, ಮುರುಕಿಗೆ ಮುರುಕು ಆಯಿತು. ಪಾಕ ಮಾತ್ರ ಒಂದೇ ನೋಡಿ. ಇದು ಒಂದು ನಮೂನೆಯ ಚಕ್ಕುಲಿ ಒತ್ತುವ ಮುಟ್ಟು. ಇದರೊಳಗೆ ಹಿಟ್ಟು ಈ ಥರ ಹಾಕ್ಕೊಂಡು ಹೀಗೆ ಇದನ್ನು ಕರೆಕ್ಟ್ ಪ್ಲೇಸ್ ಮಾಡಿ ಈ ಥರ ಇರ್ತದೆ ನೋಡಿ. ಇದನ್ನು ತಿರುಗಿಸಿಕೊಳ್ಳುವುದು ಆಯ್ತಾ. ಕುತ್ತ ಹಿಡಿದು ತಿರುಗಿಸ್ಲಿಕ್ಕೆ ಆಗ್ತದೆ. ನಾನೀಗ ನಿಮಗೆ ತೋರಿಸ್ಲಿಕ್ಕೋಸ್ಕರ ಇಲ್ಲಿ ಫ್ರೇಮಿಗೆ ಸೆಟ್ ಆಗಲಿಕ್ಕೆ ಅಡ್ಡ ಹಿಡ್ದದ್ದು. ನೆಕ್ಸ್ಟ್ ಇದನ್ನು ಇಲ್ಲಿ ಚಂದ ಸೆಟ್ ಮಾಡಿಕೊಳ್ಳುವುದು. ಸೆಟ್ ಮಾಡಿ ಇದು ಉಂಟಲ್ಲ, ಈ ಚಕ್ಕುಲಿ ಮುಟ್ಟು ಈ ಥರ ತಿರುಗಿಸಿಕೊಳ್ಳುವುದಾಯ್ತಾ. ನಮ್ಮ ಮನೆಯಲ್ಲಿ ಒಂದು ಎರಡು ಮೂರು ನಮೂನೆಯ ಚಕ್ಕುಲಿ ಮುಟ್ಟು ಉಂಟು. ಯಾವುದ್ರಲ್ಲಿ ಕಂಫರ್ಟೇಬಲ್ ಆಗ್ತದೋ ಅದರಲ್ಲಿ ತಿರುಗಿಸಿಕೊಳ್ಳುವುದು. ಈ ಥರ ಮಾಡಿ ಒಂದು ನನ್ನ ಮಗ ಹೇಳಿದ ಸರ್ಕಲ್ ಅಂತ, ಇಂಗ್ಲಿಷ್ ಮೀಡಿಯಂನ ಪ್ರಭಾವ ಸ್ವಲ್ಪ ಬರ್ಲಿಕ್ಕೆ ಶುರುವಾಗಿದೆ. ಸರ್ಕಲ್ ಚಕ್ಕುಲಿ ಮಾಡಿಕೊಳ್ಳುವುದು ನೋಡಿ, ಮಾಡ್ತಾ ಇದ್ದೇನೆ.
ನಿಜವಾಗಿ ಹಾಗೇ ತಿರುಗಿಸ್ತಾ ಹೋಗಬೇಕು ಎಕ್ಸ್ಪರ್ಟ್ ಆಗಬೇಕು ಅಂತ ಹೇಳಿದರೆ. ನಾನು ಸುಲಭ ಆಗಲಿಕ್ಕೆ ಒಮ್ಮೆ ಉದ್ದಕ್ಕೆ ಬಿಟ್ಟುಕೊಂಡು ಆಮೇಲೆ ವೃತ್ತಾಕಾರವಾಗಿ ಅದನ್ನು ತಿರುಗಿಸಿ ಇಟ್ಕೊಳ್ಳೋದಷ್ಟೆ. ಎಲ್ಲವೂ ಕೂಡ ಹಾಗೆ ಆಯ್ತಾ, ಒಂದೊಂದು ಕಲೆ. ಮತ್ತೆ ಮಾಡ್ತಾ ಮಾಡ್ತವೇ ಅಭ್ಯಾಸ ಆಗುದು. ನಮ್ಮ ಭಾರತೀಯ ಆಹಾರ ಪದ್ಧತಿಯೇ ಹಾಗೆ. ಎಂತತ್ತೆ?
ರುಚಿ ಬಾಯಿಗೆ ರುಚಿ ಹಾಕೋದೆಲ್ಲ ಕಷ್ಟ ಇದ್ದು ಮಾಡಲಿಕ್ಕೆ ತುಂಬಾನೇ.
ಹಾಂ, ಕರೆಕ್ಟ್. ನಮ್ಮ ಭಾರತೀಯ ಆಹಾರ ಪದ್ಧತಿಗಳ ಹಾಗೆ ಆಯ್ತಾ. ಇಲ್ಲಿ ನೋಡಿ, ಈಗ ಟಿ ವಿ ನೋಡೋ ಹೊತ್ತು ಬರುದು, ಸ್ವಲ್ಪ ಚಕ್ಕುಲಿ ತಗೊಂಡು ಹೋಗುದು, ತಿನ್ನೋದು, ಖಾಲಿ ಆದಾಗ ಮತ್ತೆ ಬರುದು.
ಆಯ್ತು ನಾನು ಕೊಡ್ತೆ.
ತಂಗಿಗುದೇ ತಕೊಂಡು ಹೋಗ್ ಮಗನೇ,
ಇದೆ ಸರ್ಕಲ್ ಬೇಕಾ? ಹಾಂ,
ನನಗೆ ಸರ್ಕಲ್ ಬೇಕು.
ಅವನಿಗೆ ಸರ್ಕಲ್ ಚಕ್ಕುಲಿ ಬೇಕು.
ಮತ್ತೊಂದು ಟ್ರಯಾಂಗಲ್ ಟ್ರಯಾಂಗಲ್ ಟ್ರಯಾಂಗಲ್.
ಟ್ರಯಾಂಗಲ್ ಅಡಿಗೆ ಹೋದಿಕ್ಕು ನೆಕ್ಸ್ಟ್ ಮಾಡಿಕೆ ಕೊಡ್ತೇನೆ.
ಟ್ರಯಾಂಗಲ್ ಇದರಲ್ಲಿ ಹಾಕಿ ತೆಗಿಕಟ್ಟೆ ಒಂದು ತಂಗ ಕೊಡ ಅದಕ್ಕೆ ಕಾತ. ಹಾಂ, ಇದು ಒಂದು ತಂಗ ಕೊಡ.
ತಂಗಿಗುದೇ ಕೊಟ್ಟಿಕ್ಕು. ಹ್ಮ್ ಹ್ಮ್
ಟ್ರಯಾಂಗಲ್ ಇದೆಲ್ಲ ಬೇಕಟ್ಟೆ.
ಹೆಂಗಾಯ್ತು ಚಕ್ಕುಲಿ?
ಅಮ್ಮ ಒಂದಲ್ಲಿ ಹೇರಪ್ಪ.
ಬತ್ತೆ ಈಗ ಚಕ್ಕುಲಿ ಹೆಂಗಾಯ್ತೋಳು?
ಸೂಪರ್ ಆಯ್ತು.
ಹ್ಮ್ ಬತ್ತೆ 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 ಪ್ಲೀಸ್.
ಒಂದು ಪ್ಲೀಸ್.
ಇವನಿಗೆ ಹೇಗೆ ಅಂತ ಹೇಳಿದರೆ, ಇವನಿಗೆ ಅಂತಲ್ಲ, ಸಣ್ಣ ಮಕ್ಕಳಿರುವ ಎಲ್ಲ ಅಮ್ಮಂದಿರಿಗೆ ಇದು ಎಕ್ಸ್ಪೀರಿಯನ್ಸ್ ಆಗಿರ್ತದೆ. ಏನು ಅಂತ ಕೇಳಿದರೆ, ಅವರಿಗೆ ಅವು ನಾವೇನಾದರೂ ಕೆಲಸ ಮಾಡ್ತಾ ಇರುವಾಗ ನಮ್ಮ ಅಗತ್ಯ ಅವರಿಗೆ ಜಾಸ್ತಿ ಕಾಣೋದು. ಬಾಕಿದ್ದ ಹೊತ್ತಲ್ಲಿ ಅವರಿಗೆ ನಾವು ಬೇಡ, ನಾವು ಬರ್ತೇವೆ ಅಂತ ಕೇಳಿದ್ರೆ ಈಗ ಬೇಡ ಪ್ಲೀಸ್ ಅಂತ ಹೇಳ್ತಾರೆ, ನಾನು ಮಾಡಿಕೊಳ್ತೇನೆ ಈಗ ಅಂತ. ಎಲ್ಲ ಮಕ್ಕಳ ಪರಿಸ್ಥಿತಿಯು ಅಷ್ಟೆ. ಈಗ ನಾನೇನು ಮಾತಾಡ್ತಾ ಇದ್ದೆ ಅಂತ ಹೇಳಿದ್ರೆ, ನಾನು ಮತ್ತೆ ಅದೇ ಯಾವುದು ರುಚಿ ಆಗ್ತದೆ ನಮ್ಮ ಭಾರತೀಯ ತಿನಿಸುಗಳೆಲ್ಲ ಮಾಡಲಿಕ್ಕೆ ಹೊತ್ತು ತಗೊಳ್ತದೆ. ಹಾಗೆ ಸ್ವಲ್ಪ ಪ್ರೊಸೀಜರ್ ಕೂಡ ಹಾಗೆ, ಅದರದ್ದು ದೊಡ್ಡ ಪ್ರೊಸೀಜರ್ಗಳು. ನಮ್ಮ ಭಾರತೀಯ ತಿನಿಸುಗಳೇ ಹಾಗೆ ಆಯ್ತಾ, ಬಾಯಿಗೆ ರುಚಿ ಕೈಗೆ ಕಷ್ಟ ಹಾಗೆ. ಇದು ನಾವು ಚಕ್ಕುಲಿ ತಿರುಗಿಸಿದ್ದು ಯಾವುದು ಒಂದೇ ನಮೂನೆ ಅಳತೆಯಲ್ಲಿ ಇಲ್ಲ ಆಯ್ತಾ, ಒಟ್ಟು ಚಕ್ಕುಲಿ ಆಕಾರ ಅಷ್ಟೇ. ಆಮೇಲೆ ತುಂಡಾದದನ್ನೆಲ್ಲ ಇಲ್ಲಿ ಒಂದು ಸುಮ್ಮನೆ ಶೇಪ್ ಕೊಟ್ಟಿದ್ರು, ಅದು ಮಕ್ಕಳಿಗೆ ಗಮ್ಮತ್ತಾಗಲಿಕ್ಕೆ ಅಷ್ಟೆ.
ಒಮ್ಮೆ ನೋಡುದು.
ನಾನು ಅತ್ತೆ ಒಳಗೆ ಚಕ್ಕುಲಿ ಮಾಡ್ತಾ ಇದ್ರೆ ಅಜ್ಜ ಇಲ್ಲಿ, ಅಂದರೆ ನನ್ನ ಮಾವ ಆಯ್ತಾ, ದನದ ಕೆಲಸ ಮಾಡ್ತಿದ್ದಾರೆ, ಹಟ್ಟಿ ಕೆಲಸ.
ಓ
ಅವಳನ್ನು ಇಲ್ಲಿ ಬೈಪಾಣೆಯಲ್ಲಿ ಕೂತ್ಕೊಳ್ಸಿದ್ದಾರೆ ಮಗಳನ್ನು ನೋಡಿ. ಓ ಅಲ್ಲಿದ್ದಾಳೆ. ಅವಳಿಗೆ ದನ ಅಂದರೆ ಭಯ ಹತ್ತಿರದಿಂದ, ಹಾಗೆ ಸುಯಿ ಸುಮ್ಮನೆ ಐ ಉಯ್ ಅಂತ ಹೇಳ್ತಿದ್ದಾಳೆ. ನಾನು ಹತ್ತಿರ ಹೋಗುದಿಲ್ಲ ಆಯ್ತಾ, ಹೋದರೆ ನನ್ನನ್ನು ಕಂಡ್ರೆ ಬರ್ತೇನೆ ಅಂತ ಹೇಳ್ತಾಳೆ. ಹಾಗೆ ಈ ಕಡೆಯಿಂದ ನಾನು ಎಸ್ಕೇಪ್ ಆಗೋದೇನು. ಮಧ್ಯಾಹ್ನ ಮೇಲೆ ನಿದ್ದೆ ಆಗಲಿಲ್ಲ, ಮೆಲ್ಲ ಬಾಯಿ ಹೊಡಿತಿದ್ದಾಳೆ ಅಲ್ಲಿ
ಓಹೋ,
ನೋಡಿ.
ಅಲ್ಲಿ ಯಾರು ಬಂದರು ಒಟ್ಟಿಗೆ ಒಂದು ಪೇಯ್ಗೆ ಯಾರು?
ಅಣ್ಣ ಎಲ್ಲಿದ್ದಾನೆ?
ನಾವು ಉಪಯೋಗಿಸಿದಂತಹ ಉದ್ದಿನ ಹುಡಿ ಯಾವುದು ಅಂತ ಕೇಳಿದರೆ ನಾಯಕ್ಸ್ ರೋಸ್ಟೆಡ್ ಉರ್ದ್ ಫ್ಲೋರ್ ಅಂತ ಹೇಳಿ. ಇದನ್ನು ನಾವಿಲ್ಲಿ ನಮ್ಮ ಲೋಕಲ್ ದಿನಸಿ ಅಂಗಡಿಯಿಂದಲೇ ತಂದದ್ದಾಯ್ತಾ. ಆಮೇಲೆ ಇದು ಅಕ್ಕಿ ಹುಡಿ ನಾವು ಉಪಯೋಗಿಸಿದ್ದು ಶ್ರೀ ಪಟ್ಟಾಭಿ ಅವ್ರದ್ದು ರೈಸ್ ರವಾ ಫ್ಲೋರ್ ಅಂತ ಹೇಳಿ.
ಅದೇ
ನೋಡಿ ಎಷ್ಟು ಮಡಿ ಬಂದಿದೆ ಚಕ್ಕುಲಿ ಅಂತ ಹೇಳಿ. ಇಲ್ಲಿ ನಮ್ಮ ಪುಟ್ಟಕ್ಕ ಹೋಗ್ತಾ ಬರ್ತಾ ಒಂದು ತಿಂತಾ ಇದ್ದಾಳೆ ಆಗದಿಂದ. ಇದು ಈಗ ಮಾತ್ರ ಬೊಡಿಲಿಕ್ಕೆ ಶುರುವಾಗಿದೆ ಆಯ್ತಾ. ಹಾಲೆಲ್ಲ ಕುಡ್ದಾಗಿದೆ ಅವಳಿಗೆ, ಎಷ್ಟು ತಿನ್ನುದು ಅಂತ ಆಗಿರ್ಬೋದು, ಆದರೂ ರುಚಿ ಬಾಯಿ ರುಚಿ ಬಿಡುವುದಿಲ್ಲ, ನಿದ್ದೆ ಕೂಡ ಬರ್ತಾ ಉಂಟು.
ನಿದ್ದೆ ನಿದ್ದೆ ಬರ್ತಾ ಇದೆ.
ಇದು ಲಾಸ್ಟ್ ಟ್ರಿಪ್ ಬೇಯ್ತಾ ಉಂಟು. ಹಾಗೆ ಇನ್ನು ಇಲ್ಲೆಲ್ಲ ಒಮ್ಮೆ ಕ್ಲೀನ್ ಆಗಬೇಕಷ್ಟೆ ಆಯಿತಾ. ಹ್ಞೂ ನಿನಗೆ ಬೊಡುದ್ದು ಮಗಳೀಗ ಅಷ್ಟೆ.
ಹ್ಮ್.
ಈಗ ವಿಷಯ ಏನು ಅಂತ ಕೇಳಿದರೆ, ಈಗ ನೀವು ಚಕ್ಕುಲಿ ಎಲ್ಲ ಮಾಡುದಿದ್ರೆ ಹಿಟ್ಟು ಕಲಿಸಿ ಅದನ್ನು ಹಾಗೆ ಬಿಡುವುದಲ್ಲ ಆಯಿತಾ. ಸುಮಾರು ಹೊತ್ತು ಅದು ಬಿಟ್ಟರೆ ಹುಳಿ ಬರ್ತದೆ, ಅದರಿಂದಾಗಿ ಚಕ್ಕುಲಿ ಎಂತಾಗ್ತದೆ ಅಂತ ಹೇಳಿದರೆ ಕಪ್ಪಾಗಿ ಬಿಡ್ತದೆ. ಈ ಚಕ್ಕುಲಿ ಎಲ್ಲ ಮಾಡುವಾಗ ಹೇಗೆ ಅಂತ ಹೇಳಿದ್ರೆ, ಹಿಟ್ಟು ಕಲಸಿದ ತಕ್ಷಣವೇ ಅದನ್ನು ಎಣ್ಣೆಯಲ್ಲಿ ಫ್ರೈ ಮಾಡಿ ಬಿಡುವಂಥದ್ದು.
ಆ?
ಚಕ್ಕುಲಿ ನೋಡಿ ಇಲ್ಲಿ ಉಂಟು, ನಾನು ತುಂಬ ಮೃದು ಬಂದಿದೆ ಆಯಿತಾ. ನೋಡಿ ಇಲ್ಲಿ ಮುರಿವಾಗ ಸಹ ಎಷ್ಟು ರಪ್ಪ ಸಾಫ್ಟಾಗಿ ಮುರಿತದೆ ನೋಡಿ, ಗಟ್ಟಿಲ್ಲ, ತುಂಬ ಕಷ್ಟಪಡಬೇಕಾಗಿಲ್ಲ. ಈಗ ಸೌಂಡ್ ಸಹ ನೋಡಿ ಕರುಮ್ ಕುರುಮ್ ಚಂದ ಬಂದಿದೆ,
ಬೀಳ್ತೆ ಮಗ ನೀನು ಮತ್ತೆ ಕಾಲಿನ ಹತ್ರ ಬಂದು ಬಂದು.
ಕೇಳ್ತಾ ಅಷ್ಟು ಕರುಮ್ ಕುರುಮ್ ಬಂದಿದೆ, ಸೂಪರ್ ಆಗಿದೆ ಚಕ್ಕುಲಿ ಕೂಡ. ಇದು ಮರದ ಮುಟ್ಟು ಆಯ್ತಾ. ಇಲ್ಲಿ ನನ್ನ ಅಜ್ಜ ಅಂದರೆ ನನ್ನ ಗಂಡನ ಅಜ್ಜ, ನನ್ನ ಮಾವನ ತಂದೆಯವರು ಮಾಡಿಸಿದಂಥ ಒಂದು ಮುಟ್ಟು. ಸಣ್ಣ ಮುಟ್ಟಾಯ್ತಾ ಇದು, ತುಂಬ ದೊಡ್ಡ ಮುಟ್ಟೇನಲ್ಲ. ಹಾಗೆ ತುಂಬ ಎಲ್ಲ ಮಾಡುವಾಗ ಇದರಲ್ಲಿ ಸ್ವಲ್ಪ ಸ್ವಲ್ಪ ಒತ್ತಲಿಕ್ಕಾಗೋದಷ್ಟೇ, ಬಟ್ ಚಂದ ಉಂಟಲ್ಲ. ಅಡುಗೆ ಮನೆ ಫೈನಲಿ ಯಥಾ ಪ್ರಕಾರದ ಸ್ಥಿತಿಗೆ ಬಂತು. ಇವಳು ನೋಡಿ ನಮ್ಮ ಹಿಂದೆ ಮುಂದೆ ಇದ್ದಾಳೆ. ಹಾಂ, ಎಂತಾರು ಒಳಗೆ ಮಾಡ್ತಾ ಇದ್ರೆ ಇವಳು ಇಲ್ಲಿಯೇ ഞಮ್ ഞಮ್ ഞಮ್, ಅವಳಿಗೆ ಭಾರಿ ರುಚಿಯಾಗಿದೆ. ಮಾಡಿದ್ದದನ್ನೆಲ್ಲ ಶೇಖರಿಸಿಡ್ಬೇಕಲ್ಲ ಇನ್ನು, ಅದನ್ನೆಲ್ಲ ಒಂದು ಡಬ್ಬಿಗೆ ಹಾಕಿಡುವ ಕೆಲಸ ಮಾಡ್ತಿದ್ದಾರೆ ನೋಡಿ ಇಲ್ಲಿ ಅತ್ತೆ. ಪಾತ್ರೆ ಎಲ್ಲ ತೊಳೆದಾಯ್ತು ಅತ್ತೆಗೆ ನೋಡಿ. ಇದು ಇಷ್ಟೇ ಆದದ್ದಲ್ಲ ಆಯ್ತಾ. ಇನ್ನೊಂದು ನಮ್ಮ ನಾವು ಅದರನ್ನು ಕೀಜು ಅಂತ ಹೇಳುದು. ಎಂಥ ಡಬ್ಬಿ ಅತ್ತೆ ಕೀಜಿನ ಕೇಳುದು?
ಹ್ಮ್. ಕರಡಿ ಕೇಳು, ದೊಡ್ಡ ಕರಡಿ ಕೊಡಿ.
ಹ್ಞೂ
ಡಬ್ಬಿ
ಹ್ಞೂ ಡಬ್ಬಿಯಲ್ಲಿ, ಇಷ್ಟು ದೊಡ್ಡ ಡಬ್ಬಿಯಲ್ಲಿ ಅದರಲ್ಲಿ ಸಹ ಫುಲ್ ಆಗಿದೆ ಆಯಿತಾ. ಇದೆಲ್ಲ ನನ್ನ ಮಗನದ್ದು ಶಾಲೆಗೆ ತಕೊಂಡು ಹೋಗುವ ಟಿಫಿನ್ ಬಾಕ್ಸ್, ವಾಟರ್ ಬಾಟಲ್ ಎಲ್ಲ. ಇದು ನನ್ನ ಗಂಡನದ್ದು ಫ್ಲಾಸ್ಕ್ ಆಯಿತಾ. ಸೊ ಇನ್ನೊಂದು ಸ್ವಲ್ಪ ದಿವಸದ ಮಟ್ಟಿಗೆ ಮಳೆ ಬರುವಾಗ ಕರುಮ್ ಕುರುಮ್ ಅಂತ ಜಗಿಲಿಕ್ಕೆ, ಬಾಯಿ ರುಚಿ ಆಗಲಿಕ್ಕೆ ಚಕ್ಕುಲಿ ರೆಡಿಯಾಗಿದೆ. ಪುಟ್ಟಕ್ಕ, ಅಮ್ಮಂಗೆ ಕೊಡು ಚಕ್ಕುಲಿ. ತಾ, ಬ್ಯಾಟ್ ಬೇಡ ನನಗೆ, ಚಕ್ಕುಲಿ ತಾ, ಚಕ್ಕುಲಿ ತಾ. ಅಬ್ಬಾ, ಅಮ್ಮಂಗೆ ಗೊತ್ತಿಲ್ಲಯಾ? ಕೊಡು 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 ಕೊಡು. ಕೊಡ್ತಿಲ್ಲಯಾ? ಇಲ್ಲಯಾ? ತಾ ತಾ. ಏನಿದ್ದಾಳೆ, ಮುಖ ಕೂಡ ನೋಡುದಿಲ್ಲ. ತಾ ಮಗಳು, ತಾ ತಾ, ಪ್ಲೀಸ್ ಕೊಡು. Thank you. ಈಗೇನು ಕೂಗುದಿಲ್ಲ, ಹೊಟ್ಟೆ ತುಂಬಿದೆ ಅವಳಿಗೆ. ಹಾಂ, ಬೇಕಾ? ಇಲ್ಲ, ಮರ್ಯಾದೆ ಹೋಯ್ತು. ಹ್ಞೂ ಉಫ್ ಉಫ್. High five. ಏ thank you. Shake hand. ಆಚೆ ಕೈಲಿ, ಈ ಕೈ, ಈ ಕೈಲಿ ಕೊಡು, ಈ ಕೈಲಿ ಕೊಡು. ಚಕ್ಕುಲಿ ಈ ಕೈಲಿ ಹಿಡ್ಕೊ. Shake hand. Thank you.
ಇನ್ನು ನಾವು ಕಾಪುದು.
ನಾವು ಕಾಫಿ ಕುಡಿಯುವ. ನಮ್ಮದಿಬ್ಬರದ್ದು ಕಾಫಿ ಕುಡ್ದಾಗ್ಲಿಲ್ಲ. ಚಕ್ಕುಲಿ ಮಾಡ್ತಾ ನಡುವೆ ಮಾವನಿಗೆ ಕಾಫಿ ಕೊಟ್ಟದ್ದು, ಮಕ್ಕಳ ಹೊಟ್ಟೆ ತುಂಬಿಸಿದ್ದು ಮಾತ್ರ ಮಾಡಿದ್ದು. ನನ್ನದು ಅತ್ತೆದಾಗಲಿಲ್ಲ ನೋಡಿ. ಆರೂವರೆ ಆಯಿತು ಗಂಟೆ ಆಯಿತಾ. ಇನ್ನು ನಾವಿಬ್ಬರು ಕಾಫಿ ಕುಡಿಯೋದು.
ಎರಡೂವರೆಗೆ ಶುರು ಮಾಡಿದ್ದು, ಆರೂವರೆ.
ಹೌದು, ಎರಡೂವರೆಗೆ ಶುರು ಮಾಡಿದ್ದೇವೆ. ಎರಡೂವರೆ ಕಳೆಯುವಾಗ ಶುರು ಮಾಡಿದ್ದು ಹಿಟ್ಟೆಲ್ಲ ಕಲಸಿ ಮಾಡಲಿಕ್ಕೆ. ಇಷ್ಟೊತ್ತಾಯಿತು. ಕ್ಲೀನೆಲ್ಲ ಆಗಿ ಕಂಪ್ಲೀಟ್ ಅದರ ಪ್ರೊಸೀಜರ್ ಮುಗಿಯುವಾಗ ಇಷ್ಟೊತ್ತಾಯಿತು. ಇನ್ನು ಕಾಫಿ ಮಾಡಿ ಕುಡಿದು ಹೊಟ್ಟೆಯನ್ನೊಮ್ಮೆ ಸಮಾಧಾನ ಮಾಡಿಕೊಳ್ಳೋದು. ಇವತ್ತು ಬೆಳಗ್ಗೆ ಕಾಫಿಗೆ ನಮಗೆ ಪತ್ರೊಡೆ ಆಯಿತಾ. ಈಗ ಉಳಿದ ಪತ್ರೊಡೆಯನ್ನು ಅತ್ತೆ ಇಲ್ಲಿ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದಾರೆ. ಪತ್ರೊಡೆ ಯೂಶ್ವಲಿ ಎಲ್ಲರಿಗೂ ಗೊತ್ತಿರ್ತದೆ. ಆಟಿ ತಿಂಗಳಲ್ಲೇ ಪತ್ರೊಡೆಯನ್ನು ಮಾಡುದಾಯ್ತಾ. ಆ ಕೆಸುವಿನ ಎಲೆ ಸಾಧಾರಣ ಸಿಗುವುದು ಈ ಆಟಿ ಸಮಯದಲ್ಲೇ. ಮತ್ತೆ ಈಗೆಲ್ಲ ವರ್ಷ ಪೂರ್ತಿ ಸಿಗುವಂಥ ಕೆಸುವಿನ ಸೊಪ್ಪು ಕೂಡ ಉಂಟು. ಆದರೆ ಪರ್ಟಿಕ್ಯುಲರ್ ಆಗಿ ಪತ್ರೊಡೆಯಲ್ಲಿ ಅನ್ ಪತ್ರೊಡೆಯನ್ನು ಮಾಡಿ ತಿನ್ನುವುದು ಆಟಿ ತಿಂಗಳಲ್ಲಿ ಅಂತ ಲೆಕ್ಕ ಆಯ್ತಾ. ನಮ್ಮ ಈ ವರ್ಷದ ಪ್ರಥಮ ಪತ್ರೊಡೆ ಇವತ್ತು ಬೆಳಗ್ಗೆ ಆಯಿತು. ಜೀರಿಗೆ ಬೆಂದೆ ಆಯಿತು. ಅದಕ್ಕೆ ಒಗ್ಗರಣೆ ಹಾಕಿ ಹುಡಿ ಹುಡಿ ಮಾಡಿ, ಪತ್ರೊಡೆಯನ್ನು ಹುಡಿ ಮಾಡಿ ಒಗ್ಗರಣೆ ಎಲ್ಲ ಹಾಕಿ ಅದು ಕೂಡ ಆಯಿತು. ಈಗ ಉಳಿದದನ್ನು ಬೇಯಿಸಲಿಕ್ಕೆ ಇಟ್ಟದ್ದು, ಬೇಯಿಸ್ಲಿಕ್ಕೆಲ್ಲ ಬಿಸಿ ಮಾಡಲಿಕ್ಕೆ ಇಟ್ಟದ್ದು ಆಯಿತಾ. ಇಲ್ಲದಿದ್ದರೆ ನಾಳೆಗಾಗುವಾಗ ಹಳಿಸ್ತದಲ್ಲ ಹಾಗೆ. ಈಗ ಹೋಮ್ವರ್ಕ್ ಸಮಯ ಆಯಿತಾ. ನಾನು ಇವನಿಗೆ ಮಾತಾಜಿಗೆ ತೋರಿಸುತ್ತೆ.
ಮಾತಾಡ್ತೀಗ ಮಾಡುವ.
ಅವ್ನು ಕೇಳಿದ್ದು ನನ್ನ ಮೇಡಮಿಗೆ ತೋರಿಸ್ಲಿಕ್ಕ ಅಂತ. ಆಯಿತಾ, ಹೋಮ್ವರ್ಕ್ ಮಾಡುವ ಟೈಮ್ ಈಗ. ನಾನು ಯಾವತ್ತೂ ಅವನ ಹೋಮ್ವರ್ಕ್ ಟೈಮಲ್ಲಿ ಮೊಬೈಲ್ ತಗೊಳ್ಳೋದಿಲ್ಲ. ಎಂಥಾರು ಹೇಳಿಕೊಡ್ಬೇಕಂತ ಆ್ಯಕ್ಟಿವಿಟಿ ಇದ್ದರೆ ಮಾತ್ರ ಮೊಬೈಲ್ ಹಿಡ್ಕೊಂಡು ಕೂತಿರ್ತೇನೆ. ಬಟ್ ಇವತ್ತು ನಿಮಗೆ ತೋರಿಸ್ಲಿಕ್ಕೋಸ್ಕರ ಮೊಬೈಲನ್ನು ಹಿಡ್ಕೊಂಡಿದ್ದೇನೆ. ಇಲ್ಲಿ ನೋಡಿ, ಅವನ ಮನೆ ಪುಸ್ತಕ ಇರ್ತದಲ್ಲ ಹಳತ್ತು, ಅಂದರೆ ಇದು ಅವನಿಗೆ ಮನೆಯಲ್ಲಿ ನಾನು ಕಲಿಸ್ಲಿಕ್ಕಿರುವ ಪುಸ್ತಕ, ಸ್ಕೂಲಿದೆಲ್ಲ, ಅದನ್ನು ಹಿಡ್ಕೊಂಡು ನೋಡ್ತಾ ಇರ್ತಾಳೆ. ಇವತ್ತು ಅದು ಕೈಗೆ ಸಿಕ್ಕಿದೆ. ಇಲ್ಲದಿದ್ದರೆ ನಾನು ಮುನ್ ಲಾಸ್ಟ್ ವ್ಲಾಗಲ್ಲಿ ಒಂದು ಹೇಳಿದ್ದೆ, ಒಂದು ಬುಕ್, ಅದನ್ನು ಕೊಟ್ಟಿರ್ತೇನೆ, ಅದರಲ್ಲಿ ಹಿಡ್ಕೊಂಡಿರ್ತಾಳೆ ಹಿಡ್ಕೊಂಡಿರ್ತಾಳೆ. ಇಲ್ಲದಿದ್ದರೆ ಅವನ ಹಳೆ ಸ್ಲೇಟ್ ಉಂಟಲ್ಲ, ಅದನ್ನು ಹಿಡ್ಕೊಂಡು ಗೀಸ್ತಾ ಇರ್ತಾಳೆ ಏನಾದರೂ. ಆಯಿತಾ? ಆರದ್ದದು ಪುಸ್ತ ಆ ಪು ಪುಸ್ತಕ ಹಾಂ ಆರದ್ದು
ಇದಿಲ್ಲಿ ನಾವು ಈಗ ಬರ್ದಾಗ
ಹ್ಞೂ ಅಪ್ಪು ಹೋಗಿ ಬರೇ ನೀನು. ಸೊ ಇದೇ ಉದ್ದೇಶಕ್ಕೆ ನಾನು ಮೊಬೈಲನ್ನು ಹಿಡ್ಕೊಳ್ಳೋದಿಲ್ಲ, ಕಾನ್ಸಂಟ್ರೇಷನ್ ತಪ್ಪಿ ಹೋಗ್ತದೆ ಅಂತ.
B
ಪುಟ್ಟಕ್ಕ ಏನು ಮಾಡ್ತಾಳೆ ಅಣ್ಣ ಬರೆಯೋ ಹೊತ್ತಿಗೆ ಅಂತ ಒಂದು ಕ್ಯೂರಿಯಾಸಿಟಿ ಇರ್ತದಲ್ಲ, ಹೀಗೆ ಏನಾದರೂ ಮಾಡ್ಕೊಂಡಿರ್ತಾಳೆ.
B
ಇಲ್ಲಿ ಉದಾಸೀನ ಆಗ್ಲಿಕ್ಕೆ ಶುರುವಾದಾಗ ಅಜ್ಜಿ ಹತ್ರ ಹೋಗ್ತಾಳೆ, ಅಲ್ಲೇನೋ ಆಟ ಆಡ್ತಾಳೆ. ಮಕ್ಕಳಂದರೆ ಹಾಗೆ ಅಲ್ವಾ.
G
so ಇವತ್ತಿನ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ನಮ್ಮ ಚಕ್ಕುಲಿ vlog ಆಯಿತಾ, ನಾವು ಚಕ್ಕುಲಿ ಮಾಡಿದ ವ್ಲಾಗ್ ನೋಡಿ.
B
ನಾನೆಲ್ಲೋ ಇದ್ದರೆ ಇನ್ನೇನೋ ಮಾಡ್ಕೊಂಡು ಕೂತಿರ್ತಾನೆ ಅಣ್ಣರೇ.
B B
ಹ್ಞೂ ಆಯಿತಾ. ಸೊ ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಮತ್ತು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಆಗಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ, ಅಲ್ಲಿವರೆಗೆ ನಮಸ್ಕಾರ.
Green.